ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಭಾಗ್ಯಗೆ ಅವಕಾಶ ಸಿಗ್ತಾ ಇದೆ. ಹಾಗಾದರೆ ಭಾಗ್ಯ ಟಾಸ್ಕ್ನ ಸಮಯ ಶುರುವಾಯಿತು. ಹಾಗಿದ್ರೆ ಗೆದ್ದೇ ಬಿಟ್ಲ ಭಾಗ್ಯ, ಭರ್ಜರಿ ಗೆಲುವು ಸಿಕ್ಕೇ ಬಿಡ್ತಾ. ಈ ಕಡೆ ರಿಯಾಕ್ಷನ್ನೇ ಕೊಡಲ್ಲ ಅಂತ ಹೇಳಿದ ಗೆಸ್ಟ್ ಭರ್ಜರಿ ರಿಯಾಕ್ಷನ್ ಕೊಡ್ತಿದ್ದಾರೆ. ಇದು ಸೂಪರ್ವೈಸರ್ಗೆ ಆಶ್ಚರ್ಯ ತರಿಸ್ತದೆ. ಆಗತ್ತೇನೋ ಆಗ್ತಿರೋದೇನೋ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಏನಮ್ಮ ಮಾಡ್ತೀಯಾ, ಒಂದು ಚಿಕ್ಕ ಗೋಡೆಯಲ್ಲಿ ನಾಲ್ಕು ಗೋಡೆಯಲ್ಲಿ ಮಾಡ್ದಾಗೆ ಅಂತ ಅಂದ್ಕೊಂಡಿದ್ಯಾ ಅಂತ ಇಲ್ಲಿ ಓನರ್ ಹೇಳಿದ ತಕ್ಷಣ ಇಲ್ಲಿ ಭಾಗ್ಯ, ಹೆಣ್ಮಕ್ಳು ಅಡುಗೆ ಮನೆಗೆ ಸೀಮಿತ ಅಂತ ಅನ್ಕೋತೀರ? ಹೆಣ್ಮಕ್ಳ ಸಾರ್ಥಕತೆ ಸಿಗೋದೆ ಅಡುಗೆ ಮನೆಯಲ್ಲೇ. ಗಂಡ್ಮಕ್ಳು ಹೇಗೆ ಹೊರಗಡೆ ದುಡಿಬೇಕು, ಹೆಣ್ಮಕ್ಳು ಕೂಡ ಮನೆ ಒಳಗಡೆ ದುಡಿಬೇಕಾಗತ್ತೆ. ಹೆಣ್ಮಕ್ಳು ಇಲ್ಲದೇ ಇದ್ದರೆ ಒಂದು ಕಟ್ಟಡ ಮನೆ ಆಗೋಕ್ಕೆ ಸಾಧ್ಯವಲ್ಲ. ಒಂದು ಮನೇಲಿ ಉಪ್ಪು ಖಾರ ಹುಳಿ ಹೇಗೆ ಮುಖ್ಯನೋ ಆ ಸಿಹಿ ಕೂಡ ಅಷ್ಟೇ ಮುಖ್ಯವಾಗತ್ತೆ. ಹಾಗೆ ಹೆಣ್ಮಕ್ಳು ಪಾತ್ರ ಕೂಡ ಅಷ್ಟೇ ಮುಖ್ಯವಾಗತ್ತೆ. ಜೊತೆಗೆ ಹೆಣ್ಮಕ್ಳು ಯಾವಾಗಲೂ ಕೂಡ ಎತ್ತಾಗ ಯೋಚನೆ ಮಾಡೋದು ಒಂದೇ, ತನ್ನ ಮಕ್ಳಿಗೆ ಏನು ಬಡಿಸ್ಬೇಕು, ತನ್ನ ಮಕ್ಕಳು ಏನು ಮಾಡಿದ್ರೆ ಖಾಲಿ ಮಾಡ್ಕೊಂಡು ಬರ್ತಾರೆ, ಜೊತೆಗೆ ತನ್ನ ಗಂಡಗೆ ಏನು ಬಿಸಿ ಬಿಸಿ ಆಗಿಬಿಡ್ಲಿ, ಏನು ಹೊಸ್ದಾಗಿ ಮಾಡಲಿ ಅಂತ ಆ ಆಲೋಚನೆ ಬಿಟ್ಟರೆ ಅವಳಿಗೆ ಇನ್ನೇನೂ ಕೂಡ ಸಿಗೋದಿಲ್ಲ. ಅವಳಿಗೆ ಜಸ್ಟ್ ಊಟ ಮಾಡಿ ತನ್ನ ಮಕ್ಕಳು ತನ್ನ ಮನೆಯವರು ಖುಷಿಯಿಂದ ಚೆನ್ನಾಗಿತ್ತು ಅಂತ ಹೇಳಿದ್ರೆ ಅದಕ್ಕಿಂತ ಅವಳಿಗೆ ಇನ್ನೇನೂ ಕೂಡ ಬೇಕಾಗಿಲ್ಲ ಅಂತ ಹೇಳ್ತಿರೋ ಮಾತುಗಳನ್ನ ಕೇಳಿದೆ ಇಲ್ಲಿ ಗೆಸ್ಟ್ ನಗ್ತಾ ಇದ್ದಾರೆ. ಅದನ್ನು ನೋಡಿ ಸೂಪರ್ವೈಸರ್ಗೆ ಆಶ್ಚರ್ಯ ಆಗ್ತದೆ. Because owner ಅವರು ಅವ್ರಿಗೆ ಏನೇ ಮಾಡಿದ್ರು ಕೂಡ ಯಾವುದೇ ರೀಕ್ಷ ರೀತಿ ರಿಯಾಕ್ಷನ್ ಕೊಡಲ್ಲ ಅಂದಿರ್ತಾರೆ. ಹಾಗಾಗಿ ಇಲ್ಲಿ ಭಾಗ್ಯ ಮಾತುಗಳನ್ನ ಕೇಳಿಕೊಂಡು ಗೆಸ್ಟ್ ಸ್ಮೈಲ್ ಮಾಡ್ತಿರೋದನ್ನ ನೋಡಿ ಸೂಪರ್ವೈಸರ್ಗೆ ಆಶ್ಚರ್ಯ ಆಗ್ತದೆ. ಜೊತೆಗೆ ಇಲ್ಲಿ ಭಾಗ್ಯ ಒಂದು ಸಂಸಾರದಲ್ಲಿ ಸುಖ ಶಾಂತಿ ನೆಮ್ಮದಿ ಅನ್ನೋದು ಇರಬೇಕು ಅಂದರೆ ಆ ಹೆಣ್ಮಗಳು ಆ ಮನೇನ ಸರಿಯಾಗಿ ತೂಗಿಸ್ಕೊಂಡು ಹೋಗಬೇಕು. ಗಂಡಸು ಹೊರಗಡೆ ಹೋಗಿ ದುಡ್ಕೊಂಡು ಬರ್ಬೋದು, ಆದರೆ ಹೆಣ್ಣು ಆ ಮನೇನ ಆ ಮನೆಯವ್ರನ್ನ ಎಲ್ಲರನ್ನ ಕೂಡ ಚೆನ್ನಾಗಿ ನೋಡ್ಕೋಬೇಕು ಅಂತ ಹೇಳ್ತಿದ್ದಾಳೆ. ಜೊತೆಗೆ ಇದು ಎಲ್ಲರದ ಜೊತೆಗೆ ತನಗೂ ಕೂಡ ಎಷ್ಟೋ ಬಾರಿ ಅನಿಸ್ಬಿಡತ್ತೆ, ಏನೋ ಒಂದು ಮಾಡಿ ಹಾಕ್ಬಿಡೋಣ ಅಂತ. ಆದರೂ ಕೂಡ ಮಕ್ಕಳೇನು ಮಾಡಿದಾಗ ಚೆನ್ನಾಗಿದೆ ಅಮ್ಮ, ತುಂಬ ಚೆನ್ನಾಗಿತ್ತು ಅಂತ ಹೇಳಿದ ತಕ್ಷಣ ಅವಳಿಗೆ ಆಗಿರೋ ಆಯಾಸ ಎಲ್ಲ ಕೂಡ ಮರ್ತು ಹೋಗುತ್ತೆ. ಆದರೆ ಇದು ಎಲ್ಲರೂ ಕೂಡ ಅರ್ಥ ಮಾಡ್ಕೋಬೇಕಾಗತ್ತೆ ಅಂತ ಹೇಳ್ತಿದ್ದಾರಲ್ಲ ಅಂತ ಹೇಳ್ತಿದ್ದಾರೆ. ಜೊತೆಗೆ ಅದೇನೋ ಹೇಳ್ತೀರಲ್ವ, ಮ್ಯಾಗ್ನಿಫೆರಾ ಮೂಸಾ ನೂಡಲ್ಸ್ ಅಂತ, ಆ ಹೆಸರನ್ನ ನನಗೆ ಹೇಳೋಕೆ ಬರೋದಿಲ್ಲ, ಆದರೆ ಅದನ್ನು ನಾನು ತುಂಬ ಚೆನ್ನಾಗಿ ಮಾಡ್ತೀನಿ. ಪ್ರತಿಯೊಬ್ಬರು ಕೂಡ ಅವ್ರ ಮನೇಲಿ ಅದನ್ನು ಎಲ್ಲ ಹೆಣ್ಮಕ್ಳು ಕೂಡ ಮಾಡ್ತಾರೆ. ಅದನ್ನು ಒತ್ತು ಶಾವಿಗೆ ರಸಾಯನ ಅಂತ ಹೇಳ್ತಾರೆ. ನಾನು ಅದನ್ನು ತುಂಬ ಚೆನ್ನಾಗಿ ಮಾಡ್ತೀನಿ, ನೀವು ಹ್ಞೂ ಅಂತ ಹೇಳಿದ್ರೆ ನಾನು ಇಲ್ಲೇ ಮಾಡ್ತೀನಿ ಅಂತ ಹೇಳ್ತಿದ್ದಾರೆ. ಇದರಿಂದಾಗಿ ಗೆಸ್ಟ್ಗೆ ಖುಷಿ ಆಗ್ತದೆ, ಇಲ್ಲಿ ಆಶ್ಚರ್ಯ ಆಗ್ತದೆ, ಶಾಕ್ ಆಗ್ತದೆ ಇಲ್ಲಿ ಓನರ್ ಅವ್ರಿಗೆ ಕೂಡ. ನಂತರ ಇಲ್ಲಿ ಕುಸುಮ ಅವ್ರನ್ನ ಟೆಸ್ಟ್ ಮಾಡೋದಕ್ಕೆ ಡಾಕ್ಟರ್ ಬಂದಿದ್ದಾರೆ. ಡಾಕ್ಟರ್ ಚೆಕ್ ಮಾಡಿದ್ದೆ ಈ ಕಡೆ ಹೇಳೋಕ್ಕಾಗ್ತಿಲ್ಲ. ಕಣ್ಣುಗಳನ್ನ ಎಲ್ಲನೂ ಕೂಡ ನೋಡಿ ಅಬ್ಸರ್ವ್ ಮಾಡ್ತಾರೆ. ನಂತರ ಕೈಯಲ್ಲಿ ಪೆಟ್ಟಾಗಿರತ್ತೆ. ಏನಿದು ಕುಸುಮ ಅವರೇ, ಕೈಯಲ್ಲಿ ಪೆಟ್ಟಾಗಿದೆ, ಎಲ್ಲಾದರೂ ಬಿದ್ರ? ನಿಮ್ಗೇನು ಏಜ್ ಕಡಿಮೆ ಆಗ್ತಿದೆಯಾ? ದಿನೇ ದಿನೇ ಏಜ್ ಆಗ್ತಿದೆ ಅಲ್ವಾ? ಹಾಗಾಗಿ ನೀವು ನಿಮ್ಮ ಆರೋಗ್ಯದ ಬಗ್ಗೆ ಎಚ್ಚರ ವಹಿಸಬೇಕು ಅಲ್ವಾ? ಇವ್ರಿಗೆ ಲೋ ಬಿ ಪಿ ಆಗಿದೆ, ನೀವು ಕೂಡ ಇವ್ರನ್ನ ಚೆನ್ನಾಗಿ ನೋಡ್ಕೋಬೇಕಲ್ವಾ? ಅವರು ತಮ್ಮ ಆರೋಗ್ಯದ ಬಗ್ಗೆ ಕೇರ್ ಮಾಡ್ತಿಲ್ಲ, ಅದಕ್ಕೋಸ್ಕರ ಈ ರೀತಿ ಆಗಿದೆ. ಆದರೆ ಅವರ ಆರೋಗ್ಯದ ಬಗ್ಗೆ ಗಮನ ಕೊಡಬೇಕು, ಆ ರೀತಿ ನೀವು ಕೂಡ ನೋಡ್ಕೋಬೇಕಾಗತ್ತೆ ಅಂತ ಡಾಕ್ಟರ್ ಹೇಳ್ತಿದ್ದಾರೆ. ನಂತರ ನಾನು ಒಂದಷ್ಟು ಟ್ಯಾಬ್ಲೆಟ್ಸ್ನ ಬರ್ದ್ಕೊಡ್ತೀನಿ, ಹಾಗೆ ಇಂಜೆಕ್ಷನ್ ಕೂಡ ಕೊಡ್ತೀನಿ, ಆದರೂ ಕೂಡ ಸ್ಟ್ರೆಸ್ನ ಕಡಿಮೆ ಮಾಡ್ಕೋಬೇಕಾಗತ್ತೆ ಅವರು ಅಂತ ಡಾಕ್ಟರ್ ಹೇಳ್ತಾರೆ. ಮನೇಲೆಲ್ಲ ಈ ರೀತಿ ಆಗ್ತಿರ್ಬೇಕಿದ್ರೆ ಯೋಚನೆ ಮಾಡದೆ ಹೇಗಿರೋಕ್ಕಾಗತ್ತೆ ಅಂತ ಸುನಂದವ್ರು ಕೂಡ ಹೇಳ್ತಾರೆ. ನಂತರ ಇಲ್ಲಿ ಕುಸುಮ ಅವರು, ಏನು ಯೋಚನೆ ಮಾಡಬೇಡಿ ಸುನಂದ ಅವರೇ, ಸುಮ್ಮನಿರಿ, ಎಲ್ಲ ಕೂಡ ಸರಿ ಹೋಗುತ್ತೆ ಅಂತ ಹೇಳ್ತಿದ್ದಾರೆ. ನಂತರ ಇಲ್ಲಿ ಈ ಕಡೆ ತೊಗೊಂಡ್ರೆ ಏನ್ರಿ ಅಂದ್ಕೊಂಡಿದ್ರ ಭಾಗ್ಯ ನೀವು, ಇದು ಫೈವ್ ಸ್ಟಾರ್ ಹೋಟೆಲ್ಲು, ನಿಮ್ಮ ಮನೆ ಅಂದ್ಕೊಂಡಿದ್ರೆ ಖುಷಿ ಬಂದಾಗ ಅದನ್ನು ಮಾಡ್ತೀನಿ ಇದನ್ನು ಮಾಡ್ತೀನಿ ಅಂತ ಹೇಳೋದಕ್ಕೆ ಅಂತ ಓನರ್ ಹೇಳ್ತಾ ಇದ್ರೆ ಸೂಪರ್ವೈಸರ್ ಕೂಡ ಏನ್ರಿ ಭಾಗ್ಯ ಏನು ಮಾತಾಡ್ತಿದ್ರ, ನಿಮಗೆ ಒಂದು ಆರ್ಡರ್ ಸರಿಯಾಗಿ ತೊಗೊಳೋದಕ್ಕೆ ಬರೋದಿಲ್ಲ ನೀಟಾಗಿ, ಅಂಥದ್ರಲ್ಲಿ ವಿನಾಕಾರಣ ಇಷ್ಟೆಲ್ಲ ಮಾತಾಡ್ತಿದ್ರಲ್ಲ, ನಿಮ್ಮನ್ನ ಇಷ್ಟೊತ್ತು ಇಲ್ಲಿ ಉಳಿಸ್ಕೊಂಡಿದ್ದ ತಪ್ಪಾಗಿದೆ, ಮೊದಲು ಇಲ್ಲಿಂದ ಹೊರಡ್ತಾರೆ, ಹಿತ ಇವ್ರನ್ನ ಹೊರಗಡೆ ಕರ್ಕೊಂಡು ಹೋಗಿ ಅಂತಿದ್ದಾರೆ. ಹಿತ ಕೇಳಿಸ್ತಿಲ್ವಾ ಕರ್ಕೊಂಡು ಹೋಗಿ ಅಂತ ಓನರ್ ಕೂಡ ಹೇಳ್ತಾರೆ. ಈ ಕಡೆ ಭಾಗ್ಯ ಹಿತ ಹೋಗ್ತಿರ್ಬೇಕು, ಅಷ್ಟರಲ್ಲಿ ಈ ಕಡೆ ಒಂದು ನಿಮಿಷ ಅಂತ ಹೇಳಿ ಗೆಸ್ಟ್ ತಡೆದು ನಿಲ್ಲಿಸ್ತಾರೆ. ನಿಂತ್ಕೊಳ್ಳಿ, ನೀವು ಎಲ್ಲೂ ಹೋಗ್ತಿಲ್ಲ ಅಂತ ಹೇಳ್ತಾರೆ. ಏನು ಸರ್ ಅಂದಾಗ, ಇಲ್ಲಿ ತಿನ್ಬೇಕಾಗಿರೋದು ನಾನು ತಾನೆ, ಟೆಸ್ಟ್ ಟೇಸ್ಟ್ ನೋಡಬೇಕಾಗಿರೋದು ನಾನು ತಾನೆ, ಆದಮೇಲೆ ಯಾರು ಮಾಡಬೇಕು ಯಾರು ಮಾಡಬಾರ್ದು ಅನ್ನೋದನ್ನು ನಾನೇ ಡಿಸೈಡ್ ಮಾಡ್ತೀನಿ, ನಿಮಗೆ ನಿಜವಾಗ್ಲೂ ಮಾಡೋಕ್ಕೆ ಬರುತ್ತಾ ಚೆನ್ನಾಗಿ ಅಂತ ಕೇಳ್ತಿದ್ದಾರೆ ಗೆಸ್ಟ್. ಹೌದು ಸರ್, ನಾನು ತುಂಬ ಚೆನ್ನಾಗಿ ಒತ್ರಸೆಯನ್ನು ಮಾಡ್ತೀನಿ ಅಂದಾಗ ಏನು ಹೇಳ್ತಿದ್ರ ಅಂದಾಗ, ಎಲ್ಲದನ್ನು ಮ್ಯಾಗ್ನಿಫರಾ ಮೂಸಾ ನೂಡಲ್ಸ್ ಅನ್ನೋ ಹೆಸರಿಂದ ಕರೀತಾರೆ, ಆದರೆ ನಾವು ಒತ್ತು ಶಾವಿಗೆ ರಸನ್ನ ಅಂತ ಕರೀತೀವಿ, ನನ್ನ ಮಗನಿಗೆ ಅದು ತುಂಬ ಅಂದರೆ ತುಂಬ ಇಷ್ಟ ಅಂತ ಹೇಳ್ತಾರೆ. ಹಾಗಾದರೆ ನಾನು ನಿಮಗೆ ಮಾಡೋ ಚಾನ್ಸ್ ಕೊಡ್ತೀನಿ, ಬಟ್ ಚೆನ್ನಾಗಿಲ್ಲ ಅಂದರೆ ನಿಮ್ಮ ಹೋಟೆಲ್ಗೆ ತುಂಬ ಕೆಟ್ಟ ಹೆಸರು ಬರೋದು ಅಂತ ಹೇಳ್ತಾರೆ. ನಂತರ ಈ ಕಡೆ ನಾನು ತುಂಬ ಚೆನ್ನಾಗಿ ಮಾಡ್ತೀನಿ ಸರ್ ಅಂದಾಗ ವಾಚ್ನ ಟೇಬಲ್ ಮೇಲೆ ತೆಗೆದಿಟ್ಟು, ಹಾಗಿದ್ರೆ ಟೈಮ್ ಶುರುವಾಯಿತು, ನಾನು ನಿಮ್ಮ ಡಿಶ್ಗೋಸ್ಕರ ಇಲ್ಲಿ ಕಾಯ್ತೀನಿ, ಇನ್ನೇನು ವೆಯ್ಟ್ ಮಾಡ್ತಿದ್ರ ಹೋಗಿ ಅಂತ ಹೇಳ್ತಾರೆ. Thank you for opportunity sir ಅಂತ ಹಿತ ಹೇಳಿ ಇಲ್ಲಿ ಭಾಗ್ಯನ ಕರ್ಕೊಂಡು ಹೋಗ್ತಾರೆ. ಭಾಗ್ಯಗೂ ಕೂಡ ತುಂಬ ಅಂದರೆ ತುಂಬ ಖುಷಿ ಆಗುತ್ತೆ. ನಂತರ ಈ ಕಡೆ ಮ್ಯಾಗ್ಝಿನ್ ಸಿಗುತ್ತಾ ಅಂತ ಹೇಳಿ ಮ್ಯಾಗ್ಝಿನ್ನ ತರಿಸ್ಕೊಳ್ಳೋಕೆ ಕೇಳ್ತಿದ್ದಾರೆ ಗೆಸ್ಟ್. ಖಂಡಿತ ಸಿಗುತ್ತೆ ಅಂತ ಇಲ್ಲಿ ಓನರ್ ಸೂಪರ್ವೈಸರ್ ಇಬ್ಬರು ಕೂಡ ಬರ್ತಾರೆ. ಈ ಕಡೆ ಸೂಪರ್ವೈಸರ್ ಬಂದಿದ್ದೆ, ಆ ಭಾಗ್ಯ ಏನ್ರಿ ನಮ್ಮ ಹೋಟೆಲ್ನ ಮುಚ್ಚಿಸೋ ಥರ ಇದ್ದಾರಲ್ಲ, ಮೊದಲು ಆ ದರ್ಶಿನಿ ಹೋಟೆಲಿಂದ ಆ ಒಂದು ಮ್ಯಾಗ್ನಿಫರಾ ಮೂಸಾ ನೂಡಲ್ಸ್ ಬರಲೇಬೇಕು, ನನ್ಗೆ ನೀವು ಏನು ಮಾಡ್ತೀರಾ ಏನು ಅಂತ ಗೊತ್ತಿಲ್ಲ, ಮೊದಲು ತೊಗೊಂಡು ಬನ್ನಿ ಅಂತ ಹೇಳ್ತಿದ್ದಾರೆ. ಈ ಕಡೆ ಸೂಪರ್ವೈಸರ್ ಕೂಡ ದರ್ಶಿನಿ ಹೋಟೆಲ್ಗೆ ಹೋದರೆ ಈ ಕಡೆ ಅಡುಗೆ ಮನೆಗೆ ಕಾಲಿಡ್ತಾರೆ. ಭಾಗ್ಯ ಏನು ಮಾಡೋಕ್ಕೆ ಬರುತ್ತಾ ಇಲ್ವಾ, ಅಥವಾ ಸುಮ್ಮನೆ ಪೋಸ್ ಕೊಟ್ರಾ, ಇಷ್ಟು ದಿನ ನಾವು ಟ್ರೈ ಟ್ರೈ ಮಾಡಿದ್ವಿ ನಮಗೆ ಬರಲಿಲ್ಲ, ನೀವೇನು ರೀ ಮಾಡ್ತೀರಾ ಅಂತ ಅಲ್ಲಿರ್ತಕ್ಕಂಥ ಶೆಫು ಎಲ್ಲರೂ ಕೂಡ ಕೇಳ್ತಿದ್ರೆ.
ಜೊತೆಗೆ ನನಗೆ ಮಾಡೋಕೆ ಬರುತ್ತೆ ಅಂತ ಭಾಗ್ಯ ಹೇಳ್ತಿದ್ದಾರೆ. ಜೊತೆಗೆ ಹೇಗೆ ಮಾಡೋದು ಹೇಳಿ ಅಂದಾಗ ಯಾಕೆ ಬರುತ್ತಾ ಇಲ್ವಾ ಅಂತ ಟೆಸ್ಟ್ ಮಾಡೋದಕ್ಕೆ ಅಂದಾಗ ಹೌದು ಅಂತ ಹೇಳ್ತಾರೆ. ಜೊತೆಗೆ ನಾವೇನು ಇಷ್ಟು ವರ್ಷ ಮಾಡಿಲ್ಲ, ಟ್ರೈ ಮಾಡಿಲ್ಲ ಅಂದ್ಕೊಂಡಿದ್ರೆ ಟ್ರೈ ತುಂಬಾ ಮಾಡಿದ್ವಿ, ಬಟ್ ಆ ಟೇಸ್ಟು ಬರ್ತಿಲ್ಲ ಅಂತಲೇ ಸುಮ್ಮನೆ ಬಿಟ್ಟಿರೋದು ಅಂತ ಹೇಳ್ತಿದ್ದಾರೆ ಶೆಫ್. ನಂತರ ಇವತ್ತು ಎಲ್ಲರೂ ಒಟ್ಟಿಗೆ ಸೇರ್ಕೊಂಡು ಮಾಡೋಣ, ಖಂಡಿತ ತುಂಬ ಚೆನ್ನಾಗಿ ಬರುತ್ತೆ, ನಾನು ಹೇಳ್ದಾಗ ಮಾಡಿ ಅಂತ ಹೇಳಿ ಅಕ್ಕಿ ಹಿಟ್ಟು ಹಾಗೆ ಮ್ಯಾಂಗೋ ಎಲ್ಲವನ್ನ ಕೂಡ ತೊಗೊಂಡು ಬನ್ನಿ ಅಂತ ಹೇಳ್ತಾರೆ. ಜೊತೆಗೆ ಹೇಗೆ ಮಾಡೋದು ಅಂತ ಕೂಡ ಹೇಳ್ತಾರೆ. ನಂತರ ಮ್ಯಾಂಗೋನ ಹಚ್ಕೊಟ್ಬಿಡಿ ಮಾವಿನ ಹಣ್ಣನ್ನು ಅಂತ ಕೂಡ ಭಾಗ್ಯ ಕೇಳ್ತಾರೆ. ನಂತರ ಸ್ಟವ್ಗೆ ಕೈ ಮುಗಿದು ಸ್ಟವನ್ನು ಆನ್ ಮಾಡೋದ್ರ ಮುಖಾಂತರ ಭಾಗ್ಯ ತನ್ನ ಒತ್ತು ಶಾವಿಗೆ ರಸಾಯನನ ಮಾಡೋಕ್ಕೆ ಮುಂದಾಗ್ತಾರೆ. ನಂತರ ತುಂಬ ಸುಲಭವಾಗಿ ಅಂದರೆ ಸುಲಭವಾಗಿ ಭಾಗ್ಯ ಮಾಡ್ತಿದ್ದಾರೆ. ಅದನ್ನು ನೋಡಿದ್ದ ಅಲ್ಲಿ ಇಷ್ಟೊತ್ತು ಮಾತಾಡ್ದವ್ರು ಎಲ್ಲರೂ ಕೂಡ ನಿಬ್ಬೆರಗಾಗಿ ನೋಡ್ತಿದ್ದಾರೆ. ನಂತರ ಭಾಗ್ಯ ತುಂಬ ಸೂಪರ್ವಾಗಿ ಕಾಣಿಸ್ತಿದೆ ಅಂತ ಹಿತ ಕೂಡ ಹೇಳ್ತಿದ್ದಾರೆ. ಹೌದು, ನೋಡೋಕೇನೋ ಅದೇ ರೀತಿ ಕಾಣ್ತಿದೆ, ಟೇಸ್ಟ್ ಹೇಗಿದೆಯೋ ಏನೋ ಅಂತ ಮೇನ್ ಶೆಫ್ ಕೂಡ ಹೇಳ್ತಿದ್ದಾರೆ. ಟೇಸ್ಟ್ ಕೂಡ ಅದೇ ರೀತಿ ಇರುತ್ತೆ ಅಂತ ಅನ್ನಿಸ್ತದೆ ಅಂತ ಹಿತ ಹೇಳ್ತಾರೆ. ನಂತರ ಭಾಗ್ಯ ತುಂಬ ಚೆನ್ನಾಗಿ ಅಲಂಕಾರ ಮಾಡಿ ತುಂಬ ಚೆನ್ನಾಗಿ ಟೀ ಪ್ಲೇಟ್ಗೆಲ್ಲ ಹಾಕಿ ಅದನ್ನು ಹಿತ ಮತ್ತು ಭಾಗ್ಯ ಸರ್ವ್ ಮಾಡೋದಕ್ಕೆ ತೊಗೊಂಡು ಬರ್ತಾ ಇದ್ರೆ ಈ ಕಡೆ ಸೂಪರ್ವೈಸರ್ಗೆ ಓನರ ಬಂತ ಅಂತ ಕೇಳಿದಕ್ಕೆ ಇಲ್ಲ, ಅವ್ರ ಶಿಫ್ಟ್ಗೆ ಹುಷಾರಿಲ್ವಂತೆ, ಹಾಗಾಗಿ ಕೊಡೋಕ್ಕಾಗೋದಿಲ್ಲ ಅಂತ ಹೇಳಿದ್ರು ಅಂತಿದ್ದಾರೆ. ಹೇಗ್ರಿ ಹೇಳ್ತಾರೆ, ನಮ್ಮಿಬ್ಬರ ನಡುವೆ ಡೀಲ್ ಆಗಿದೆ ಅಲ್ವಾ, ಬಿಸ್ನೆಸ್ ಡೀಲ್ ಕೊಡಲೇಬೇಕಲ್ವಾ ಅಂದಾಗ ಇಲ್ಲ ಕೊಡೋಕ್ಕಾಗಲ್ಲ ಅಂದರೆ ಕೊಡೋಕ್ಕಾಗಲ್ಲ ಅಂತ ಹೇಳಿಬಿಟ್ರು ಅಂತ ಸೂಪರ್ವೈಸರ್ ಹೇಳ್ತಾರೆ. ಆದರೆ ಯಾವುದೇ ಕಾರಣಕ್ಕೂ ಕೂಡ ಆ ಒಂದು ಡಿಶ್ ಆ ಅವ್ರನ್ನ ತಲುಪಲೇಬಾರ್ದು ಅಂತ ಹೇಳ್ತಿದ್ದಾರೆ. ಅಷ್ಟರಲ್ಲಿ ಭಾಗ್ಯ ಮತ್ತು ಹಿತ ತೊಗೊಂಡು ಹೋಗ್ತಿರೋದನ್ನ ನೋಡಿ ನೋಡಿ ಆ ಒಂದು ಡಿಶ್ನ ಅವ್ರಿಗೆ ತಲುಪ್ತಿರೋ ಹಾಗೆ ನೋಡ್ಕೊಳ್ಳಿ ಅಂತ ಹೇಳ್ತಾರೆ. ಅಷ್ಟರಲ್ಲಿ ಈ ಕಡೆ ಹಿತ ಮತ್ತು ಭಾಗ್ಯ ಬಂದು ಟೇಬಲ್ ಮೇಲೆ ಇಡ್ತಾರೆ. ಬಟ್ ಗೆಸ್ಟಲ್ಲಿ ಇಲ್ವೇ ಇಲ್ಲ. ಏನಿದು ಹೋಗ್ಬಿಟ್ರಾ ಅಂತ ಭಾಗ್ಯ ಕೇಳ್ತಿದ್ರೆ ಇಲ್ಲ, ಕಾರ್ ಕೀ ಮತ್ತು ವಾಚ್ ಇಲ್ಲೇ ಇದೆ ಅಂದಮೇಲೆ ಇಲ್ಲೆಲ್ಲ ಹೋಗಿರ್ತಾರೆ, ಬರ್ತಾರೆ ಭಾಗ್ಯ. ನಿಜವಾಗ್ಲೂ ದರ್ಶಿನಿ ಹೋಟೆಲ್ ಥರನೇ ಇರುತ್ತೆ ಅನ್ನಿಸ್ತದೆ ಅಂತ ಹೇಳ್ತಿದ್ದಾಳೆ. ಅಷ್ಟರಲ್ಲಿ ಸೂಪರ್ವೈಸರ್ ಬಂದಿದೆ, ಏನ್ರಿ ಭಾಗ್ಯ ನಿಮ್ಮದು ಅವಾಂತರ, ಹೇಳಲಿಲ್ವಾ, ಏನು ನಮ್ಮ ಹೋಟೆಲ್ನ ಕ್ಲೋಸ್ ಮಾಡಿಸ್ಬೇಕು ಅಂತ ಹೇಳ್ತಿದ್ರ, ಸುಮ್ಮನೆ ಇಲ್ಲಿಂದ ಹೊರಟೋಗಿ ಅಂತ ಹೇಳ್ತಿದ್ದಾರೆ. ಸೊ ತುಂಬ ಚೆನ್ನಾಗಿರುತ್ತೆ ಅಂತ ಅನ್ನಿಸ್ತದೆ, ಎಷ್ಟು ಚೆನ್ನಾಗಿ ಮಾಡಿದಾರೆ ನೋಡಿ, ದರ್ಶಿನಿ ಹೋಟೆಲ್ ಥರನೇ ಕಾಣಿಸ್ತಿದೆ, ಟೇಸ್ಟ್ ಕೂಡ ಹಾಗೆ ಇರುತ್ತೆ ಅಂತ ಅನ್ನಿಸ್ತದೆ ಅಂತ ಹೇಳ್ತಿದ್ದಾರೆ. ಆದರೂ ಇಲ್ಲಿ ಸುಮ್ಮನೆ ಇಲ್ಲಿಂದ ಹೋಗ್ತಾರೆ. ಆಮೇಲೆ ನನಗೆ ಸಿಟ್ಟು ಬರ್ತದೆ, ನೀವು ಮಾಡಿರೋ ಅವಾಂತರಕ್ಕೆ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಡಬೇಕಾಗತ್ತೆ, ನೀವೀಗ ಹೋಗಲಿಲ್ಲ ಅಂದರೆ ಖಂಡಿತ ಅವ್ರಿಗೆ ಇನ್ಫಾರ್ಮ್ ಮಾಡಿಬಿಡ್ತೀವಿ ಅಂತ ಹೇಳಿದ ತಕ್ಷಣ ಈ ಕಡೆ ಭಾಗ್ಯ ಡಿಶಸ್ ಎಲ್ಲ ರೆಡಿ ಮಾಡಿ ಇಟ್ಟು ಫೈನಲಿ ಅಲ್ಲಿಂದ ಹೊರಡಲೇಬೇಕಾಗತ್ತೆ. ನಂತರ ಹಿತ ಬ್ಯಾಟಿಂಗ್ ಮಾಡಿದ್ದಕ್ಕೆ ನೀವೇನು ಅವ್ರ ಪಿ ಎನ ಹೋಗಿ ಸೇರ್ಕೊಂಬಿಡಿ ಅಂತ ಕೂಡ ಹೇಳ್ತಾರೆ ಸೂಪರ್ವೈಸರ್. ಈ ಕಡೆ ಹಿತ ಮತ್ತು ಭಾಗ್ಯ ಇಬ್ಬರು ಕೂಡ ಹೋದ್ಮೇಲೆ ಮೊದಲು ಇದನ್ನೆಲ್ಲ ಕ್ಲೀನ್ ಮಾಡಿಸ್ರಿ, ಅವ್ರ ಮೇಲೆ ತಲೆ ಕಟ್ಬಿಡೋಣ, ಅಡುಗೆ ಮಾಡದೆ ಹೋಗ್ಬಿಟ್ರು ಅಂತ ಅಂತ ಓನರ್ ಹೇಳ್ತಿರ್ತಾರೆ. ಇನ್ನೇನೋ ಕ್ಲೀನ್ ಮಾಡಿಸ್ಬೇಕು, ಅಷ್ಟರಲ್ಲಿ ಗೆಸ್ಟ್ ಬರ್ತಾರೆ. ಸರ್ ಇನ್ನೂ ಕೂಡ ಗಾರ್ನಿಷ್ ಇನ್ನೂ ಆಗಿಲ್ಲ, ನಿಮಗೆ ಸರ್ವ್ ಮಾಡೋಕ್ಕಾಗಲ್ಲ ಅಂದಾಗ ನನಗೆ ಬೇಕಾಗಿರೋದು ಟೇಸ್ಟು, ಫುಡ್ ಬೇಕಾಗಿರೋದು, ನಾನು ಅದ್ರ ಮೇಲೆ ನಾನು ರಿವ್ಯೂ ಮಾಡೋದು ಅಂತ ಹೇಳಿ ಸರ್ವ್ ಮಾಡಿಸಿ ಅಂತ ಹೇಳ್ತಾರೆ. ಯಾರೋ ಒಬ್ಬರನ್ನ ಕರೆದು ಇನ್ನೇನು ಮಾಡೋದು ಅಂತ ಸರ್ವ್ ಮಾಡಿಸ್ತಾರೆ, ಟೇಸ್ಟ್ ಮಾಡ್ತಾರೆ ಇಲ್ಲಿ ಗೆಸ್ಟ್. ಬಟ್ ಏ ಬಟ್ ಇನ್ನೂ ಕೂಡ ನೋ ರಿಯಾಕ್ಷನ್, ಯಾವುದೇ ರೀತಿ ರಿಯಾಕ್ಷನ್ ಕೊಟ್ಟಿಲ್ಲ. ಬಟ್ ಆ ಒಂದು ಫುಡ್ನ ಟೇಸ್ಟ್ ಮಾಡ್ತಿದ್ದಾರೆ. ಓನರ್ ಸೂಪರ್ವೈಸರ್ಗಂತೂ ಗಾಬರಿ ಆಗ್ತದೆ, ಏನು ಹೇಳ್ಬೋದು, ರಿವ್ಯೂ ಮುಗೀತು, ನಮ್ಮ ಹೋಟೆಲ್ನ ಕ್ಲೋಸ್ ಮಾಡ್ಕೊಂಡು ಹೋಗಬೇಕಾಗತ್ತೆ ಅಂತ. ಆ ಕಡೆ ತಾಂಡವ್ ಭಾಗ್ಯಗೆ ಕಾಲ್ ಮಾಡ್ತಾನೆ ಇದ್ದಾರೆ, ಬಟ್ ಭಾಗ್ಯ ಕಾಲ್ ಪಿಕ್ ಮಾಡ್ತಿಲ್ಲ. ಎಲ್ಲಿ ಹಾಳಾಗಿ ಹೋಗ್ತಾಳೆ ಇವಳು, ನಮ್ಮ ಅಮ್ಮನ ಕೆಲ್ಸಕ್ಕೆ ಕಳಿಸ್ಬಿಟ್ಟು ಅಂತ ಅನ್ಕೋತಾ ಇದ್ರೆ ಈ ಕಡೆ ಶ್ರೇಷ್ಠ, ಏನದು ತಾಂಡವ್ ಜ್ಯುವೆಲರಿ ಶಾಪಿಗೆ ಬಂದಿರೋದು ನೀನು ಸೆಲೆಕ್ಟ್ ಮಾಡು ಅಂತ, ಅದನ್ನು ಬಿಟ್ಟು ಏನು ಮಾಡ್ತಿದ್ಯಾ ಅಂದಾಗ ಭಾಗ್ಯ ಕಾಲ್ ಮಾಡ್ತಿದ್ದೆ ಅಂದಾಗ ಭಾಗ್ಯ ಭಾಗ್ಯ ಭಾಗ್ಯ, ಈ ಭಾಗ್ಯ ಎಲ್ಲಿ ಹೋದರೂ ನಾನು ಬಿಡುವುದಿಲ್ಲ ಅಂತ ಶ್ರೇಷ್ಠ ಕೋಪ ಮಾಡ್ಕೋತಿದ್ದಾಳೆ. ಬಂದು ಸುಮ್ಮನೆ ಸೆಲೆಕ್ಟ್ ಮಾಡು ಅಂತ ಕೂಡ ಹೇಳ್ತಾಳೆ ತಾಂಡವ್ಗೆ. ಹಾಗಿದ್ರೆ ಟೇಸ್ಟ್ ಹೇಗಿರುತ್ತೆ? ಖಂಡಿತ ಭರ್ಜರಿ ಹಾಗೆ ಇರತ್ತೆ ಟೇಸ್ಟ್. ಈ ಕಡೆ ಓನರ್ ಮತ್ತು ಸೂಪರ್ವೈಸರ್ಗೆ ಬಿಗ್ ಶಾಕ್ ಖಂಡಿತ ಕಾದಿದೆ. ಯಾಕಂದರೆ ರಿವ್ಯೂವರ್ ಕೊಡೋ ರಿವ್ಯೂ ಅಂತೂ ಎಷ್ಟು ಎಕ್ಸ್ಟ್ರಾರ್ಡಿನರಿ ಆಗಿರತ್ತೆ ಅಂತ ಅಷ್ಟು ಎಕ್ಸ್ಟ್ರಾರ್ಡಿನರಿ ರಿವ್ಯೂ ಕೊಡ್ತಾರೆ. ಅದನ್ನು ಕೇಳಿದ್ದೆ ಶಾಕ್ ಆಗ್ತಾರೆ. ಇದ್ರ ಮುಖಾಂತರ ಹೋಗಿರೋ ಭಾಗ್ಯಗೆ ಒಂದು ದೊಡ್ಡ ವೆಲ್ಕಮೇ ಸಿಗತ್ತೆ. ಯಾಕಂದರೆ ಭಾಗ್ಯನ ಅವರೇ ಒದ್ದು ಓಡಿಸಿದ್ರು, ಆದರೆ ಈಗ ಅವರೇ ಎಲ್ಲ ರೀತಿಯ ಆಧಾರದಿಂದ ಅವಳನ್ನ ಸ್ವಾಗತ ಮಾಡಬೇಕಾಗಿದೆ ಭಾಗ್ಯನ. Because ಇಲ್ಲಿ ರಿವ್ಯೂ ಅವ್ರು ಕೊಡೋ ರಿವ್ಯೂ ಫೈವ್ ಸ್ಟಾರ್ ಆಗಿರತ್ತೆ. ಫೈನಲಿ ಭಾಗ್ಯಗೆ ಆ ಒಂದು ಸ್ಪೆಷಲ್ ಡಿಶ್ ಮಾಡು ಸ್ಪೆಷಲ್ ಶೆಫ್ ಅವಕಾಶ ಸಿಕ್ಕೇ ಬಿಡ್ತು. ಫೈವ್ ಸ್ಟಾರ್ ಹೋಟೆಲ್ನಲ್ಲಿ ಭಾಗ್ಯ ಸಂಬಳ ಅಂತೂ ಭರ್ಜರಿಯಾಗೇ ಇರತ್ತೆ. ಫೈನಲಿ ಭಾಗ್ಯ ಈ ಒಂದು ಕೆಲ್ಸಕ್ಕೆ ಹೋಗ್ತಿರೋ ವಿಷಯ ಮನೆಯವ್ರಿಗೆಲ್ರಿಗೂ ಗೊತ್ತಾಗೋ ಚಾನ್ಸಸ್ ಇದೆ. Because Kusuma ಕೂಡ ಕೆಲ್ಸಕ್ಕೆ ಹೋಗ್ತಿರೋ ವಿಷಯ ಮನೆಯವ್ರೆಲ್ರಿಗೂ ಗೊತ್ತಾಗುತ್ತೆ. ಮುಂದೆ ಏನಾಗುತ್ತೆ ತಿಳ್ಕೊಬೇಕು ಅಂದರೆ ವೇಟ್ ಮಾಡುವುದನ್ನು ಮರಿಬೇಡಿ.